Welcome to economics classes. ನನ್ನ ಹೆಸರು Siddesh ಹುಲುಬಳ್ಳಿ ಅಂತ. ಪ್ರಥಮವಾಗಿ ನಾನು ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ರಾಷ್ಟ್ರೀಯ ಆದಾಯದ ಮಾಪನದಲ್ಲಿನ ತೊಡಕುಗಳು. ಇದನ್ನು ಹಿಂದಿನ ಅವಧಿಯೊಳಗೆ ನಾನು ರಾಷ್ಟ್ರೀಯ ಆದಾಯದ ಮಹತ್ವ, ರಾಷ್ಟ್ರೀಯ ಆದಾಯ ಅಂದ್ರೇನು, ರಾಷ್ಟ್ರೀಯ ಆದಾಯದ ಮಹತ್ವವನ್ನು ವಿವರಿಸಿದೆ. ಇಂದಿನ ಒಂದು ಕ್ಲಾಸ್ನಲ್ಲಿ ರಾಷ್ಟ್ರೀಯ ಆದಾಯದ ಮಾಪನದಲ್ಲಿ ಒಂದಿಷ್ಟು ತೊಡಕುಗಳು ಏನು ಕಂಡು ಬರ್ತಾವ, ಅಂದ್ರೆ ಡಿಫಿಕಲ್ಟೀಸ್ ಏನು ನ್ಯಾಷನಲ್ ಇನ್ಕಮ್ ಮೆಜರ್ಮೆಂಟ್ ಒಳಗೆ ಬರ್ತಕ್ಕಂಥ ತೊಂದರೆಗಳೇನು, ಅವುಗಳನ್ನು ವಿವರಿಸ್ತಾ ಇದ್ದೀನಿ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಅಂಕಿಅಂಶಗಳ ಕೊರತೆ ಅಂತ ಹೇಳ್ತೀವಿ. ಅಂದ್ರೆ ಈಗ ಅಂಕಿಅಂಶಗಳ ಕೊರತೆಗಿಂತಲೂ ಪ್ರಥಮವಾಗಿ ರಾಷ್ಟ್ರೀಯ ಆದಾಯದ ಅಳತೆ ಒಂದು ಕಷ್ಟಕರದ ಕೆಲಸ ಅಂತ ಹೇಳ್ಬೋದು. ಯಾಕಂದ್ರೆ ರಾಷ್ಟ್ರೀಯ ಆದಾಯವನ್ನ ಕಂಡುಹಿಡಿಯುವುದಷ್ಟು ಸುಲಭದ ಕೆಲಸ ಅಲ್ಲ. ಯಾಕಂದ್ರೆ ಅದರಲ್ಲಿ ಭಾರತದಂತ ಅಭಿವೃದ್ಧಿಶೀಲ ದೇಶಗಳಲ್ಲಿ ಮತ್ತು ಇತರ ಅನಭಿವೃದ್ಧಿ ದೇಶಗಳಲ್ಲಿ ರಾಷ್ಟ್ರೀಯ ಆದಾಯವನ್ನು ಅಂದಾಜು ಮಾಡುವುದು ಜಟಿಲವಾದ ಮತ್ತು ಅನೇಕ ತೊಡಕುಗಳನ್ನ ಎದುರಿಸಬೇಕಾಗ್ತದ ಅಂತ ಹೇಳ್ಬೋದು. ಅಂದ್ರೆ ಈಗ ಒಂದು ರಾಷ್ಟ್ರದ ರಾಷ್ಟ್ರೀಯ ಆದಾಯವನ್ನ ಅಳತೆ ಮಾಡುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕಂದ್ರೆ ಭಾರತವನ್ನ ತೆಗೆದುಕೊಂಡ್ರೀಗ ನಮ್ದು ಅಭಿವೃದ್ಧಿಶೀಲ ದೇಶ ಮತ್ತು ಇತರ ಅನಭಿವೃದ್ಧಿ ದೇಶಗಳನ್ನ ಇಲ್ಲಿ ರಾಷ್ಟ್ರೀಯ ಆದಾಯವನ್ನು ಅಂದಾಜು ಮಾಡಬೇಕಾದ್ರೆ ಜಟಿಲವಾದ ಒಂದು ಮತ್ತು ತೊಡಕಾದ ಕಾರ್ಯವಾಗಿ ಕಂಡು ಬರ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಒಂದು ರಾಷ್ಟ್ರದ ಆದಾಯವನ್ನು ಕಂಡುಹಿಡಬೇಕಾದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕಂದ್ರೆ ಆ ರಾಷ್ಟ್ರದ ಹಲವಾರು ರೀತಿಯ ತೊಂದರೆಗಳಿರ್ತಾವ, ತೊಡಕುಗಳಿರ್ತಾವ. ಹಾಗಾಗಿ ರಾಷ್ಟ್ರೀಯ ಆದಾಯದ ಮಾಪನವನ್ನ ಕಂಡುಹಿಡಿಬೇಕಾದ್ರೆ ಬಹಳ ತೊಂದರೆ ಐತಿ ಅಂತ ಹೇಳ್ತಾರೆ. ಅಂದ್ರೆ ಇದರಲ್ಲಿ ಒಂದಿಷ್ಟು ತೊಡಕುಗಳು ಬರ್ತಾವ. ಅದ್ರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದೇ ಅಂಕಿಅಂಶಗಳ ಕೊರತೆ ಅಂತ ಹೇಳ್ತಾರೆ. ಅಂದ್ರೆ ರಾಷ್ಟ್ರೀಯ ಆದಾಯವನ್ನ ನಿಖರವಾಗಿ ಅಂದಾಜು ಮಾಡಬೇಕಾದ್ರೆ ಸಮರ್ಪಕವಾದ ಅಂಕಿಅಂಶಗಳ ಅವಶ್ಯಕತೆ ಬೇಕು. ಅಂದ್ರೆ ಒಂದು ರಾಷ್ಟ್ರದ ಆದಾಯವನ್ನು ನಾವು ಕಂಡುಹಿಡಿತಾ ಇದೀವಿ ಅಂದ್ರೆ ಅಲ್ಲಿ ಸರಿಯಾದ ಅಂಕಿಅಂಶಗಳು ಬೇಕು, ಅಂದ್ರೆ ನಿಖರವಾಗಿರ್ಬೇಕು. ಅವು ಅಂದಾಜಿಸಿರಬಾರ್ದು ಅಥವಾ ಸಾಮಾನ್ಯವಾಗಿ ಇಷ್ಟೇ ಆಗ್ಬೋದು ಅಂತ ಹೇಳ್ಬಾರ್ದು. ಅಲ್ಲಿ ಏನಾಗಿರ್ಬೇಕು, ನಿಖರತೆ ಹೆಚ್ಚಿರ್ಬೇಕು. ಅಂಕಿಅಂಶಗಳನ್ನು ಕೊಡ್ತಾ ಇದ್ವಿ ಅಂದ್ರೆ ನಿಖರತೆ, ಸತ್ಯಾಸತ್ಯತೆ ಹೆಚ್ಚಿರ್ಬೇಕು. ಅಂದಾಗ ಏನಾಗ್ತೈತ್ರಿ, ಆ ರಾಷ್ಟ್ರೀಯ ಆದಾಯದ ಒಂದು ಮಾಪನವನ್ನ ಅಥವಾ ರಾಷ್ಟ್ರೀಯ ಆದಾಯವನ್ನು ಕಂಡುಹಿಡಿಯಕ್ಕೆ ಸಾಧ್ಯ ಆಗ್ತದೆ. ಆದ್ರ ಅಂಕಿಅಂಶಗಳ ಕೊರತೆ ಯಾಕೆ ಕಂಡು ಬರ್ತದೆ ಅಂದ್ರ ಉತ್ಪಾದನೆ ಆಗ್ಲಿ, ಆದಾಯ ಆಗ್ಲಿ, ಖರ್ಚು ಮೊದಲಾದವುಗಳ ಬಗ್ಗೆ ನಿಖರವಾದ ಅಂಕಿಅಂಶಗಳ ಕೊರತೆ ರಾಷ್ಟ್ರೀಯ ಆದಾಯದ ಅಂದಾಜಿನಲ್ಲಿ ಪ್ರಮುಖ ತೊಡಕಾಗೈತಿ ಅಂತ ಹೇಳ್ಬೋದು. ಅಂದ್ರೆ ರಾಷ್ಟ್ರೀಯ ಆದಾಯವನ್ನು ಕಂಡುಹಿಡ್ಬೇಕಾದ್ರೆ ಅಲ್ಲಿ ಉತ್ಪಾದನೆ ಎಷ್ಟಾಯ್ತು, ಆದಾಯ ಎಷ್ಟು ಬಂತು, ಖರ್ಚು ವೆಚ್ಚ ಎಷ್ಟಾಯ್ತು, ಅದರ ಸಂಪೂರ್ಣವಾದ ನಿಖರತೆ ಇರಬೇಕು. ಅಂದ್ರೆ ಏನಾಗ್ತೈತಿ, ನಾವಲ್ಲೇ ರಾಷ್ಟ್ರೀಯ ಆದಾಯವನ್ನು ಕಂಡುಹಿಡಿಯಕ್ಕೆ ಸಾಧ್ಯ ಆಗ್ತದ. ಆದ್ರ ಅನಭಿವೃದ್ಧಿ ದೇಶಗಳಲ್ಲಿ ಈ ಸಮಸ್ಯೆಗಳು ಹೆಚ್ಚು ತೀವ್ರವಾಗಿ ಕಂಡು ಬರ್ತಾವ ಅಂತ ಹೇಳ್ತಾರೆ. ಅಂದ್ರೆ ಅನಭಿವೃದ್ಧಿ ದೇಶಗಳ ಹಿಂದುಳಿದ ರಾಷ್ಟ್ರಗಳಲ್ಲಿ ಅಂಕಿಅಂಶಗಳ ಕೊರತೆ ಕೂಡ ಹೆಚ್ಚಾಗಿ ಕಂಡು ಬರ್ತದೆ. ಯಾಕಂದ್ರ ಅಲ್ಲಿ ಅನಕ್ಷರತರು ಹೆಚ್ಚಾಗಿರ್ಬೋದು ಮತ್ತು ಲೆಕ್ಕಗಳನ್ನು ಇಡದೆ ಇರ್ತಕ್ಕಂಥ ಒಂದು ಅಂಶ ಆಗಿರ್ಬೋದು. ಅದೇ ರೀತಿ ಇಲ್ಲದಿರುವ ಅಲ್ಲಿ ಅಂಕಿಅಂಶಗಳ ಅರಿವು ಸಾಕಷ್ಟು ಇಲ್ಲದಿರುವುದು, ಅದೇ ರೀತಿ ಅಂಕಿಅಂಶಗಳ ಕೊರತೆ ಅಧಿಕವಾಗಿರ್ತದೆ. ಮತ್ತು ಕೆಲವು ವೇಳೆ ಅಂಕಿಅಂಶಗಳು ಲಭ್ಯ ಇದ್ದರೂ ಸಹ ಅವು ನಿಜವಾಗಿರುವುದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಹಿಂದುಳಿದ ರಾಷ್ಟ್ರಗಳನ್ನ ತೆಗೆದುಕೊಂಡ್ರೆ ಅಲ್ಲಿ ಅನಕ್ಷರಸ್ಥರ ಸಂಖ್ಯೆ ಹೆಚ್ಚಿರ್ತದ. ಆಮೇಲೆ ನಿಖರವಾದ ಅಂಕಿಅಂಶಗಳನ್ನ ಹಾಕಿರಂಗಿಲ್ಲ. ನಿಖರವಾದ ಅಂಕಿಅಂಶಗಳನ್ನ ಕಲೆ ಹಾಕ್ಬೇಕಾದ್ರೂ ಕೂಡ ಅಲ್ಲಿ ತೊಂದರೆ ಆಗ್ತದೆ. ಯಾಕಂದ್ರ ಅನಕ್ಷರಸ್ಥರಿದ್ರಂದ್ರ ಅಥವಾ ಶಿಕ್ಷಣ ಪಡೆದೇ ಇರತಕ್ಕಂತಹ ಒಂದು ಜನಸಾಮಾನ್ಯರಿದ್ರಂದ್ರ ಅವರು ಸರಿಯಾದ ಅಂಕಿಅಂಶಗಳನ್ನು ಕೊಡಂಗಿಲ್ಲ.
ರಾಷ್ಟ್ರೀಯ ಆದಾಯದ ಮಾಪನದಲ್ಲಿ ಮಾಡ್ಬೇಕಾದ್ರೆ ನಮಗೆ ನಿಖರವಾದ ಸತ್ಯಾಸತ್ಯತೆ ಅಂಕಿಅಂಶಗಳು ಬೇಕು. ಅಂದಾಗ ಆ ರಾಷ್ಟ್ರದ ಒಂದು ರಾಷ್ಟ್ರೀಯ ಆದಾಯವನ್ನು ಕಂಡುಹಿಡಿಯಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿ ಸುಳ್ಳು ಮಾಹಿತಿ ಕೊಡೋದಾಗ್ಲಿ, ತಪ್ಪು ಅಂಕಿಅಂಶಗಳನ್ನು ಕೊಡೋದಾಗ್ಲಿ, ಅವೆಲ್ಲ ಕಂಡು ಬಂದ್ಬಿಟ್ರೆ ಏನಾಗ್ತೈತಿ? ಆ ರಾಷ್ಟ್ರದ ಆದಾಯ ನಿಖರವಾಗಿ ಇಷ್ಟೇ ಇದೆ ಅಂತ ಹೇಳಾಕ ಸಾಧ್ಯವಾಗಂಗಿಲ್ಲ. ಹಾಗಾಗಿ ಇಲ್ಲಿ ಪ್ರಥಮವಾಗಿ ಬರತಕ್ಕಂಥದ್ದು ಯಾವುದು? ಅಂಕಿಅಂಶಗಳ ಕೊರತೆ ಇಲ್ಲಿ ಪ್ರಥಮವಾಗಿ ಕಂಡು ಬರ್ತದೆ. ಯಾಕಂದ್ರ ಅಲ್ಲಿ ಅಂಕಿಅಂಶಗಳ ಕೊರತೆ ಹಿನ್ನೆಲೆ ರಾಷ್ಟ್ರೀಯ ಆದಾಯವನ್ನು ಅಂದಾಜು ಮಾಡುವುದು ಕಾರ್ಯ ಕೂಡ ಕಷ್ಟಕರವಾಗ್ತದ ಅಂತ ಹೇಳ್ತಾರೆ. ಅಂದ್ರೆ ರಾಷ್ಟ್ರೀಯ ಆದಾಯವನ್ನು ಕಂಡುಹಿಡ್ಬೇಕಾದ್ರೆ ನಮ್ಗೆ ಸಂಪೂರ್ಣ ಅಂಕಿಅಂಶಗಳ ಮಾಹಿತಿ ಬೇಕು ಮತ್ತದು ಸತ್ಯಾಸತ್ಯತೆಯಿಂದ ಕೂಡಿರಬೇಕು. ಅಂದಾಗ ನಾವೇನ್ ಮಾಡ್ತೀವಿ? ಆ ರಾಷ್ಟ್ರದ ಆದಾಯವನ್ನ ಕಂಡುಹಿಡಿಯಕ್ಕೆ ಸಾಧ್ಯ ಆಗ್ತದ. ಇದು ಪ್ರಥಮವಾಗಿ ಬರ್ತಕ್ಕಂಥದ್ದು. ಇನ್ನು ಅದೇ ರೀತಿ ಎರಡನೆಯ ಒಂದು ಸಾಟಿ ಪದ್ಧತಿಯ ಅಸ್ತಿತ್ವ ಅಂತ ಕರೀತಾರೆ. ಅಂದ್ರೆ ರಾಷ್ಟ್ರೀಯ ಆದಾಯ ಮಾಪನದಲ್ಲಿ ಇದು ಕೂಡ ಒಂದು ತೊಡಕು. ಯಾವುದು? ಸಾಟಿ ಪದ್ಧತಿಯ ಅಸ್ತಿತ್ವ. ಯಾಕಂದ್ರೆ ರಾಷ್ಟ್ರೀಯ ಆದಾಯದ ಮಹತ್ವದಲ್ಲಿ ಅಥವಾ ರಾಷ್ಟ್ರೀಯ ಆದಾಯದ ಮಾಪನದಲ್ಲಿ ಇದೊಂದು ಪ್ರಮುಖ ತೊಡಕಾಗಿ ಕಂಡು ಬರ್ತದೆ. ಯಾಕಂದ್ರ ಹಣದ ಮಾಧ್ಯಮ ಇಲ್ಲದೆ ಜನರು ಏನ್ ಮಾಡ್ತಾರೆ? ವಸ್ತುಗಳನ್ನೇ ಪರಸ್ಪರ ವಿನಿಮಯ ಮಾಡಿಕೊಳ್ಳೋ ಪದ್ಧತಿಗೆ ನಾವು ಸಾಟಿ ಪದ್ಧತಿ ಅಂತ ಕರಿತೀವಿ. ಅಂದ್ರೆ ಹಿಂದಿನ ಅವಧಿಯೊಳಗೆ ಹಣದ ಅಸ್ತಿತ್ವ ಇದ್ರಿಕಿಲ್ಲ. ಹಾಗಾಗಿ ಹಿಂದಿನ ಒಂದು ಕಾಲಗಳಲ್ಲಿ ಏನ್ ಮಾಡ್ತಿದ್ರು? ಸರಕುಗಳನ್ನೇ ಏನ್ ಮಾಡ್ತಾ ಇದ್ರು? ಬದಲಾವಣೆಗಳನ್ನು ಮಾಡ್ಕೋತಾ ಇದ್ರು. ಅಂದ್ರೆ ಹಿಂದಿನ ಅವಧಿಯೊಳಗ ವಸ್ತು ವಸ್ತುಗಳನ್ನೇ ಪರಸ್ಪರ ವಿನಿಮಯ ಮಾಡ್ಕೊಳ್ತಿದ್ರು. ಹಾಗಾಗಿ ಅದರ ಒಂದು ಅಂದಾಜು ಅಥವಾ ಅದರದ ನಿಖರತೆ ನಮಗೆ ಕಂಡು ಬರ್ತಿರ್ಕಿಲ್ಲ ಸಾಟಿ ಪದ್ಧತಿ ಒಳಗ. ಯಾಕಂದ್ರೆ ವಸ್ತು ವಸ್ತುಗಳನ್ನು ಬದಲಾವಣೆ ಮಾಡ್ಕೊಂಡ್ವಿ ಅಂದ್ರೆ ಅಲ್ಲಿ ಹಣದ ಅಸ್ತಿತ್ವ ಇದ್ರಿಕಿಲ್ಲ ಮತ್ತು ಆ ವಸ್ತುವಿನ ಬೆಲೆ ಅನ್ನೋದು ಕೂಡ ಇದ್ರಿಕಿಲ್ಲ. ಹಾಗಾಗಿ ಅದು ನಿಖರವಾಗಿ ಇಂತಿಷ್ಟ ಐತೆ ಅಂತ ಹೇಳಕ್ ಕೂಡ ನಮ್ಗೆ ಏನಾಗ್ತಿತ್ತು? ತೊಂದರೆ ಕಂಡು ಬರ್ತಿತ್ತು. ಹಾಗಾಗಿ ಅನೇಕ ದೇಶಗಳಲ್ಲಿ ಕೂಡ ಇನ್ನೂ ಸಾಟಿ ಪದ್ಧತಿ ಅಸ್ತಿತ್ವ ಐತಿ ಅಂತಾರ. ಸಾಟಿ ಪದ್ಧತಿ ಕಾರಣದಿಂದ ಸರಕುಗಳ ಹಣದ ಮೂಲಕ ವಿನಿಮಯಗೊಳ್ಳುವುದಿಲ್ಲ ಮತ್ತು ಮಾರುಕಟ್ಟೆ ಪ್ರವೇಶಿಸುವುದೇ ಇಲ್ಲ ಅಂತ ಹೇಳ್ತಾರೆ. ಅಂದ್ರ ಇಲ್ಲಿ ಸಾಟಿ ಪದ್ಧತಿ ಅಸ್ತಿತ್ವ ಇರುವುದರಿಂದ ಸರಕುಗಳ ಹಣದ ಮೂಲಕ ವಿನಿಮಯ ಆಗಂಗಿಲ್ಲ ಒಂದು, ಆಮೇಲೆ ಅವು ಮಾರುಕಟ್ಟೆಯನ್ನ ಪ್ರವೇಶ ಹೊಂದಂಗಿಲ್ಲ. ಹಾಗಾಗಿ ಏನಾಗ್ತೈತಿ? ಎಷ್ಟೋ ವಸ್ತುಗಳು ಸಾಟಿ ಪದ್ಧತಿಯ ಮೂಲಕವೇ ವಿನಿಮಯ ಆಗುವುದರಿಂದ ಅವುಗಳ ಅಧಿಕೃತ ಮಾರುಕಟ್ಟೆ ಬೆಲೆ ತಿಳಿಯುವುದೇ ಇಲ್ಲ. ಹೌದಾ? ನಾವು ವಸ್ತು ವಸ್ತುಗಳನ್ನು ಬದಲಾವಣೆ ಮಾಡ್ಕೊಳ್ತೀವಿ. ಈಗ ಹಿಂದಿನ ಅವಧಿ ಅಂದ್ರೆ ಒಂದಿಷ್ಟು ಹಳ್ಳಿಗಳಲ್ಲಾಗ್ಲಿ ಏನ್ ಮಾಡ್ತಾ ಇದ್ರು? ಅವ್ರು ತಮ್ಮ ತಮ್ಮ ವಸ್ತುಗಳನ್ನ ಬದಲಾವಣೆ ಮಾಡ್ಕೊಳ್ತಾ ಇದ್ರು. ಈಗ ಒಬ್ಬ ಅಕ್ಕಿ ಬೇಕಾಗಿರ್ತದೆ, ಇನ್ನೊಬ್ಬ ಗೋಧಿ ಬೇಕಾಗಿರ್ತದ. ಒಂದ್ ಚೀಲ ಅಕ್ಕಿ, ಒಂದ್ ಚೀಲ ಗೋಧಿಯನ್ನ ಅಲ್ಲಿ ಏನ್ ಮಾಡ್ಕೊಂಡ್ರು? ವಿನಿಮಯ ಮಾಡ್ಕೊಂಡ್ರು. ಅಂದ್ರೆ ಸಾಟಿ ಪದ್ಧತಿ ಮಾಡ್ಕೊಂಡ್ರು ಅಂದ್ರ ಅದ್ರ ನಿಖರತೆ ಕಂಡು ಬರಂಗಿಲ್ಲ. ಎಷ್ಟು ಬೆಲೆಗೆ ಅವ್ರು ಕೊಟ್ರು, ಅವ್ರು ಎಷ್ಟು ಬೆಲೆಗೆ ತೆಗೆದುಕೊಂಡ್ರು ಅನ್ನೋದು ಅಲ್ಲಿ ನಮಗೆ ಸರಿಯಾದ ಮಾಹಿತಿ ದೊರೆಯಂಗಿಲ್ಲ. ಹಾಗಾಗಿ ವಿನಿಮಯ ಮಾಡಿಕೊಳ್ಳೋದ್ರಿಂದ ಇಲ್ಲಿ ಹಳ್ಳಿಗಳಿಂದ ಮತ್ತು ಗುಡ್ಡಗಾಡುಗಳಿಂದ ತುಂಬಿರೋ ಪ್ರದೇಶಗಳಲ್ಲಿ ಏನಾಗ್ತದ? ಇಂಥದ್ದೊಂದು ಗಂಭೀರ ಸಮಸ್ಯೆ ಕಂಡು ಬರ್ತದ ಅಂತ ಹೇಳ್ತಾರೆ. ಅಂದ್ರ ಹಳ್ಳಿಗಳೆಲ್ಲ ಆಗಿರ್ಬೋದು, ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸಿಸ್ತಕ್ಕಂಥ ಜನಸಾಮಾನ್ಯರು ಕೂಡ ಏನ್ ಮಾಡ್ತಾ ಇದ್ದಾರೆ? ಈಗ ಸಾಟಿ ಪದ್ಧತಿ ಕಂಡು ಬರ್ತಾ ಇದೆ. ಹೀಗಾಗಿ ಇದು ಒಂದು ಗಂಭೀರ ಸಮಸ್ಯೆಯಾಗಿ ಕಂಡು ಬರ್ತದ ಅಂತ ಹೇಳ್ತಾರೆ. ಯಾಕಂದ್ರ ಸಾಟಿ ಪದ್ಧತಿ ಅಸ್ತಿತ್ವವು ಕೂಡ ಏನಾಗ್ತದ? ಪರಿಣಾಮವಾಗಿ ರಾಷ್ಟ್ರೀಯ ಆದಾಯವನ್ನ ನಿಖರವಾಗಿ ಕಂಡುಹಿಡಿಯುವುದು ಸಾಧ್ಯ ಆಗಂಗಿಲ್ಲ. ಯಾಕಂದ್ರ ಸಾಟಿ ಪದ್ಧತಿ ಅಸ್ತಿತ್ವನೇ ಇತ್ತಂದ್ರೆ ಅದಕ್ಕೆ ಬೆಲೆ ಇರಂಗಿಲ್ಲ. ವಸ್ತು ವಸ್ತುಗಳನ್ನು ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ನಮಗೆ ನಿಖರವಾದ ಬೆಲೆನೂ ಸಿಗಂಗಿಲ್ಲ ಮತ್ತು ನಿಖರವಾದ ಆದಾಯದ ಪ್ರಮಾಣ ಕಂಡುಹಿಡಿಯಾಕ ಸಾಧ್ಯವಾಗಂಗಿಲ್ಲ. ಹಾಗಾಗಿ ಅದು ಒಂದು ತೊಡಕು ಅಂತ ಹೇಳ್ಬೋದು. ಯಾವುದು? ಸಾಟಿ ಪದ್ಧತಿಯ ಅಸ್ತಿತ್ವ.
ಇನ್ನು ಅದೇ ರೀತಿ ಮೂರನೇದು ಬರ್ತಕ್ಕಂಥದ್ದು ಏನು? ಅನಕ್ಷರತೆ. ಅಂದ್ರೆ ಅನಕ್ಷರತೆ ಹೆಚ್ಚಾಗಿರುವ ದೇಶಗಳಲ್ಲಿ ಕೂಡ ಏನಾಗ್ತದ, ರಾಷ್ಟ್ರೀಯ ಆದಾಯದ ಮಾಪನವನ್ನ ಕಷ್ಟಕರವಾಗ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಅಲ್ಲಿ ಉತ್ಪಾದನೆ ಆಗ್ಲಿ, ಖರ್ಚಾಗ್ಲಿ, ಆದಾಯ ಆಗ್ಲಿ ಮೊದಲಾದವುಗಳ ಬಗ್ಗೆ ಏನಾಗ್ತಾರ, ಅನಕ್ಷರಸ್ಥರು ಸರಿಯಾದ ಲೆಕ್ಕಪತ್ರಗಳನ್ನು ನೀಡಲು ಸಮರ್ಥರಾಗಿರುವುದಿಲ್ಲ ಅಂತ ಹೇಳ್ಬೋದು. ಅಂದ್ರೆ ಅನಕ್ಷರಸ್ಥರ ಆ ದೇಶದೊಳಗೆ ಇದ್ರಂದ್ರ ತಾವೆಷ್ಟು ಖರ್ಚು ಮಾಡಿದ್ರು, ಎಷ್ಟು ಆದಾಯ ಬಂತು, ಎಷ್ಟು ಉತ್ಪಾದನೆ ಬಂತು, ಅದ್ರ ಬಗ್ಗೆ ನಿಖರವಾದ ಮಾಹಿತಿ ಕೊಡಾಕ ಅವ್ರಿಗೆ ಅಸಾಧ್ಯರಾಗುತ್ತಾರೆ. ಯಾಕಂದ್ರೆ ಅವ್ರು ಅನಕ್ಷರಸ್ಥರಿರ್ತಾರೆ, ಯಾವುದೇ ರೀತಿಯ ಶಿಕ್ಷಣ ಪಡೆದಿರಂಗಿಲ್ಲ. ಶಿಕ್ಷಣ ಪಡೆದಿದ್ರಂದ್ರೆ ಅಂಕಿಅಂಶಗಳನ್ನ ನೀಡ್ತಿದ್ರು. ಆದ್ರೆ ಅಲ್ಲಿ ಶಿಕ್ಷಣನೇ ಇರ್ಲಿಲ್ಲ ಅಂದ್ರ ಅವ್ರೇನ್ ಮಾಡ್ತಾರ, ನಿಖರವಾದ ಅಂಕಿಅಂಶಗಳನ್ನ ಕೊಡಂಗಿಲ್ಲ, ಏನೋ ಒಂದು ಅಂದಾಜಿನ ಮೇರೆಗೆ ಕೊಡ್ತಾರೆ. ಅಂದಾಜಿನ ಮೇರೆಗೆ ಕೊಟ್ಟರೆ ನಮಗ ರಾಷ್ಟ್ರೀಯ ಆದಾಯದ ಮಾಪನವನ್ನು ಕಂಡುಹಿಡಿಯಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಲ್ಲದೆ ಅವರು ಈ ಮಾಹಿತಿಗಳನ್ನು ಒದಗಿಸುವ ಮಹತ್ವ ಮತ್ತು ರಾಷ್ಟ್ರೀಯ ಆದಾಯದ ಪ್ರಾಮುಖ್ಯತೆಯನ್ನು ಕೂಡ ಅರ್ಥ ಮಾಡಿಕೊಳ್ಳಲು ವಿಫಲರಾಗಿರ್ತಾರ ಅಂತ ಹೇಳ್ತಾರ. ಅಂದ್ರೆ ನಾವು ಯಾಕೆ ಈ ಮಾಹಿತಿ ಕೊಡ್ಬೇಕು, ಮಾಹಿತಿ ಕೊಟ್ರೆ ಏನಾಗ್ತದ, ಮಾಹಿತಿ ಕೊಟ್ರೆ ಏನಾದ್ರೂ ಉಪಯೋಗ ಆಗ್ತಿತ್ತೋ ಆಗಂಗಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಅವ್ರಿಗೆ ಮಾಹಿತಿ ಇರಂಗಿಲ್ಲ. ಆದ್ರೆ ಅವರು ಶಿಕ್ಷಣವನ್ನೇ ಪಡೆದೇ ಇರತಕ್ಕಂಥವ್ರು ಏನ್ ಮಾಡ್ತಾರೆ, ಸರಿಯಾದ ಅಂಕಿಅಂಶಗಳನ್ನು ಕೂಡ ಅವರು ಅಸಮರ್ಥರಾಗಿರ್ತಾರ ಅಂತ ಹೇಳ್ಬೋದು. ಹಾಗಾಗಿ ಅನಕ್ಷರತೆ ಕೂಡ ಒಂದ್ ಏನಾಗ್ತೈತಿ ಇಲ್ಲಿ ನಮಗ ರಾಷ್ಟ್ರೀಯ ಆದಾಯದ ಮಾಪನದಲ್ಲಿ ಪ್ರಮುಖ ತೊಡಕಾಗಿ ಕಂಡು ಬರ್ತದ. ಇದು ಮೂರನೇದಾಯ್ತು. ಇನ್ನು ನೆಕ್ಸ್ಟ್ ಸ್ವಂತ ಅನುಭೋಗ ಅಂತ ಕರೀತಾರೆ. ಅಂದ್ರೆ ಉತ್ಪಾದನೆ ಆದಂತ ಎಲ್ಲ ಸರಕು ಮತ್ತು ಸೇವೆಗಳನ್ನ ಮಾರುಕಟ್ಟೆ ಮೂಲಕ ನಾವು ವಿನಿಮಯಗೊಳ್ಳದಿದ್ದರೆ ಅದೇನಾಗ್ತೈತ್ರಿ, ಅವುಗಳ ಮೌಲ್ಯ ನಿರ್ಧಾರ ಅವಕಾಶವೇ ದೊರೆಯಂಗಿಲ್ಲ. ಅಂದ್ರೆ ಉತ್ಪಾದನೆ ಮಾಡಿದಂತ ಎಲ್ಲ ಸರಕು ಸೇವೆಗಳನ್ನ ಮಾರುಕಟ್ಟೆಗೆ ಬರ್ಲೇ ಇಲ್ಲ ಅಂದ್ರೆ ಅವ್ರ ಬೆಲೆ ಕೂಡ ಗುರ್ತಾಗಂಗಿಲ್ಲ ಮತ್ತು ಅವುಗಳ ಮೌಲ್ಯ ಎಷ್ಟೈತೆ ಅನ್ನೋದು ನಮಗ ಗುರ್ತಾಗಂಗಿಲ್ಲ. ಅಂದ್ರೆ ಇಲ್ಲಿ ಏನ್ ಮಾಡ್ತಾರ, ಒಂದಿಷ್ಟು ಅಂದ್ರೆ ಉತ್ಪಾದಿಸಲ್ಪಟ್ಟ ಸರಕುಗಳ ಮಾರುಕಟ್ಟೆಯನ್ನ ಅವಕಾಶ ದೊರೆಯುವುದಿಲ್ಲ. ಹಾಗಾಗಿ ಏನ್ ಮಾಡ್ತಾರ, ಮಾರುಕಟ್ಟೆಯನ್ನು ಪ್ರವೇಶಿಸಿದ ರಾಷ್ಟ್ರೀಯ ಆದಾಯದ ಮಾಪನ ಕೂಡ ಕಷ್ಟಕರವಾಗ್ತದ. ಅಂದ್ರೆ ಒಂದಿಷ್ಟು ಹಳ್ಳಿಗಳಲ್ಲಾಗಿರ್ಬೋದು, ಸಾಮಾನ್ಯವಾಗಿ ಕೃಷಿ ವಲಯಗಳಲ್ಲಿ ಏನ್ ಮಾಡ್ತಾರೆ, ಬಹು ಪ್ರಮಾಣದ ಉತ್ಪನ್ನವನ್ನ ಸ್ವಂತ ಅನುಭೋಗಕ್ಕಾಗಿ ಇಟ್ಕೊಳ್ತಾರ. ಅಂದ್ರೆ ತಮ್ಮ ಅನುಕೂಲತೆಗೆ ಮತ್ತು ತಮ್ಮ ಸ್ವಂತ ಸೇವನೆಗಾಗಿ ಏನ್ ಮಾಡ್ತಾರೆ, ಬೆಳೆದಂತ ಒಂದಿಷ್ಟು ಬೆಳೆಗಳನ್ನ ತಾವೇ ಸ್ವಂತದ ಅನುಭೋಗಕ್ಕಾಗಿ ಮೀಸಲಿಡುವುದರಿಂದ ಏನಾಗ್ತದ್ರಿ, ಅಲ್ಲಿ ಅದರ ಸಮರ್ಪಕ ಮೌಲ್ಯ ಲೆಕ್ಕ ಸಿಗದೇ ಇರಬಹುದು. ಅಂದ್ರೆ ಈಗ ನಾ ಬೆಳೆದಂತ ಬೆಳೆಯನ್ನೆಲ್ಲ ನಾನೇ ಇಟ್ಕೊಂಡ್ಬಿಟ್ನಿ ಅಂದ್ರೆ ಅದಕ್ಕೆ ಯಾವುದೇ ರೀತಿಯಾದಂಥ ಬೆಲೆನೂ ಬರಂಗಿಲ್ಲ, ಆಮೇಲೆ ನಿಖರವಾದ ಅಂಕಿಅಂಶಗಳು ಕೂಡ ಕೊಡಾಕ ನಮ್ಗೆ ಏನಾಗಿಲ್ಲ, ಸಾಧ್ಯ ಆಗಂಗಿಲ್ಲ. ಹಾಗಾಗಿ ಸ್ವಂತ ಅನುಭವ ಕೂಡ ಒಂದು ತೊಡಕಾಗಿ ಕಂಡು ಬರ್ತದ. ಇದು ಒಂದು. ಇನ್ನು ನೆಕ್ಸ್ಟ್ ಇದ್ರ ಬರ್ತಕ್ಕಂಥದ್ದು ದ್ವಿಗಣನೆಯ ಸಮಸ್ಯೆ ಅಂತ ಕರೀತಾರೆ. ಅದರಲ್ಲಿ ಸರಕು ಮತ್ತು ಸೇವೆಗಳ ಮೌಲ್ಯವನ್ನ ದ್ವಿಗಣನೆ ಸಾಮಾನ್ಯವಾದ ಸಮಸ್ಯೆ ಕಂಡು ಬರ್ತದೆ. ಯಾಕಂದ್ರ ಉತ್ಪಾದನಾ ವ್ಯವಸ್ಥೆಯಲ್ಲಿ ಕಚ್ಚಾ ವಸ್ತುಗಳಾಗಿರ್ಬೋದು, ಮಧ್ಯವರ್ತಿ ಸರಕುಗಳಾಗಿರ್ಬೋದು, ಅರೆ ತಯಾರಿಕೆ ಸರಕು, ಸಿದ್ಧಪಡಿಸಿದ ಸರಕು ಮುಂತಾದವುಗಳು ಇರ್ತಾವ ಅಂತ ಹೇಳ್ತಾರೆ. ಅದ್ರಲ್ಲಿ ನಾವು ಉತ್ಪಾದನೆ ಮಾಡ್ಬೇಕಾದ್ರೆ ಇವೆಲ್ಲ ಬರ್ತಾವ, ಕಚ್ಚಾ ವಸ್ತು ಬರ್ತದ, ಮತ್ತಲ್ಲಿ ಉತ್ಪಾದನೆ ಕಚ್ಚಾ ವಸ್ತುಗಳಾಗಿರ್ಬೋದು, ಮಧ್ಯವರ್ತಿ ಸರಕುಗಳಾಗಿರ್ಬೋದು, ಅರೆ ತಯಾರಿಕೆಯ ಸರಕುಗಳಾಗಿರ್ಬೋದು ಅಥವಾ ಸಿದ್ಧಪಡಿಸಿದ ಸರಕುಗಳಾಗಿರ್ಬೋದು ಮುಂತಾದವುಗಳು ಕಂಡು ಬರ್ತಾವೆ. ಆದ್ರೆ ಸರಕುಗಳನ್ನ ಸಮರ್ಪಕವಾಗಿ ಮೌಲ್ಯ ನಿರ್ಧಾರ ದೃಷ್ಟಿಯಿಂದ ಯಾವುದೇ ಸರಕನ್ನು ಒಂದು ಸಾರಿ ಮಾತ್ರ ಗಣನೆಗೆ ತೆಗೆದುಕೊಳ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಈಗ ಒಂದು ವಸ್ತುವನ್ನ ನಾವು ಒಂದೇ ಬಾರಿ ಗಣನೆಗೆ ತೆಗೆದುಕೊಳ್ಬೇಕು. ಆದ್ರೆ ಕೆಲವು ಸಂದರ್ಭಗಳಲ್ಲಿ ನಾವೇನ್ ಮಾಡ್ತೀವಿ, ಅದನ್ನ ಮತ್ತೆ ಇನ್ನೊಮ್ಮೆ ಗಣನೆಗೆ ತೆಗೆದುಕೊಳ್ತೀವಿ. ಅದಕ್ಕೆ ನಾವು ದ್ವಿಗಣನೆ ಅಂತ ಕರಿತೀವಿ. ಅಂದ್ರೆ ಒಂದು ವಸ್ತುವನ್ನ ಒಂದೇ ಸಾರಿ ಪರಿಗಣಿಸಬೇಕು, ಅದನ್ನು ಮರಳಿ ಇನ್ನೊಂದು ಸಾರಿ ಪರಿಗಣಿಸಿದ್ವಿ ಅಂದ್ರೆ ಅದಕ್ಕೆ ದ್ವಿಗಣನೆ ಅಂತ ಕರೀತಾರೆ. ಹಾಗಾಗಿ ಇಲ್ಲಿ ದ್ವಿಗಣನೆಯನ್ನ ತಪ್ಪಿಸುವುದು ಕೂಡ ಕಷ್ಟಕರವಾಗಿರ್ಬೋದು ಅಂತ ಹೇಳ್ತಾರೆ. ಯಾಕಂದ್ರ ಒಂದು ಉದ್ಯಮಕ್ಕೆ ಮಧ್ಯವರ್ತಿ ಸರಕಾಗಿರ್ಬೋದು, ಇನ್ನೊಂದು ಉದ್ಯಮಕ್ಕೆ ಅದು ಅಂತಿಮ ಸರಕಾಗಿರಬಹುದು. ಯಾವ ಸರಕನ್ನು ಯಾವ ಹಂತದಲ್ಲಿ ಮೌಲ್ಯ ನಿರ್ಧಾರಕ್ಕೆ ಸೇರಿಸಬೇಕೆಂಬ ಸಮಸ್ಯೆ ಕೂಡ ಕಂಡು ಬರ್ತದ ಅಂತ ಹೇಳ್ತಾರೆ. ಅಂದ್ರೆ ದ್ವಿಗಣನೆ ಸಮಸ್ಯೆ ಯಾಕೆ ಕಂಡು ಬರ್ತದಂದ್ರ ಒಂದು ಉದ್ಯಮ ಸಂಸ್ಥೆ ಉತ್ಪಾದನೆ ಮಾಡಿದಂತ ಸರಕು ಇನ್ನೊಂದು ಉದ್ಯಮಿಗೆ ಏನಾಗಿರ್ತದ, ಅಲ್ಲಿ ಅಂತಿಮ ಸರಕಾಗಿರಬಹುದು. ಅಂದ್ರೆ ಯಾರು ಪರಿಗಣಿಸಬೇಕು, ಫಸ್ಟ್ ದಾರೋ ಅಥವಾ ಎರಡನೇ ಒಂದು ಕೈಗಾರಿಕೆ ಅದನ್ನು ಪರಿಗಣಿಸಬೇಕನ್ನೋದು ಕೂಡ ಇಲ್ಲಿ ಸಮಸ್ಯೆ ಉಂಟಾಗ್ತದೆ. ಹಾಗಾಗಿ ದ್ವಿಗಣನೆಯ ಸಮಸ್ಯೆ ಕೂಡ ಒಂದು ಪ್ರಮುಖ ತೊಡಕಾಗಿ ಕಂಡು ಬರ್ತದ ಅಂತ ಹೇಳ್ಬೋದು. ಇದು ಒಂದು. ಇನ್ನು ನೆಕ್ಸ್ಟ್ ಇದರಲ್ಲಿ ಬರ್ತಕ್ಕಂಥದ್ದು ಆರ್ಥಿಕ ಚಟುವಟಿಕೆಗಳ ವೈಶಿಷ್ಟ್ಯದ ಕೊರತೆ ಅಂತ ಹೇಳ್ತಾರೆ. ಅಂದ್ರೆ ಆರ್ಥಿಕ ವೈಶಿಷ್ಟ್ಯದ ಕೊರತೆ ಯಾಕೆ ಇಲ್ಲಿ ಕಂಡು ಬರ್ತದ ಅಂದ್ರೆ ರಾಷ್ಟ್ರೀಯ ಆದಾಯದ ಅಂದಾಜಿನಲ್ಲಿ ಇದು ಒಂದು ತೊಡಕು. ಯಾಕಂದ್ರ ಒಬ್ಬ ವ್ಯಕ್ತಿ ಅನೇಕ ಉದ್ಯೋಗಗಳಲ್ಲಿ ತೊಡಗಿ ಆದಾಯವನ್ನು ಗಳಿಸುತ್ತಿರಬಹುದು. ಅಂದ್ರೆ ಉದಾಹರಣೆ ತೆಗೆದುಕೊಂಡ್ರ ಒಬ್ಬ ವ್ಯಕ್ತಿ ಹಲವಾರು ರೀತಿಯ ಅನೇಕ ಅಥವಾ ಉದ್ಯೋಗಗಳಲ್ಲಿ ತೊಡಗಿದ್ದಂದ್ರ ಅವನ ಒಂದು ಆದಾಯದ ಪ್ರಮಾಣ ಯಾವುದು ನಿಖರವಾಗೈತೆ ಅಂತ ಹೇಳಕ್ ಕೂಡ ಸಾಧ್ಯವಿಲ್ಲ. ಉದಾಹರಣೆಯಾಗಿ ತೆಗೆದುಕೊಂಡ್ರಲ್ಲಿ ಜಮೀನು ಸಾಗುವಳಿ ಆಗಿರ್ಬೋದು, ಕೈಗಾರಿಕೆ ಕೆಲಸ ಆಗಿರ್ಬೋದು, ಕಟ್ಟಡ ನಿರ್ಮಾಣ ಆಗಿರ್ಬೋದು ಮೊದಲಾದ ಹಲವು ವೃತ್ತಿಗಳಲ್ಲಿ ಒಬ್ಬ ವ್ಯಕ್ತಿ ತೊಡಗಿದ್ರ ಅವನಿಗೆ ದೊರೆಯುವ ಒಟ್ಟು ಆದಾಯವನ್ನು ನಿಖರವಾಗಿ ಕಂಡುಹಿಡಿಯಲು ಸಾಧ್ಯವಾಗಂಗಿಲ್ಲ. ಅಂದ್ರೆ ಒಬ್ಬ ವ್ಯಕ್ತಿ ರೈತನಾಗಿ ಕೆಲಸ ಮಾಡಿರ್ತಾನ, ಅಥವಾ ಅಲ್ಲಿ ಕೈಗಾರಿಕೆಗಳಲ್ಲಿ ಕೆಲಸ ಮಾಡೋದಾಗಿರ್ಲಿ, ಕಟ್ಟಡಗಳಲ್ಲಿ ಕೆಲಸ ಮಾಡೋದಾಗ್ಲಿ, ಈ ರೀತಿ ಹತ್ತು ಹಲವಾರು ಉದ್ಯೋಗಗಳಲ್ಲಿ ಅವನು ತೊಡಗಿತ್ತಂದ್ರ ಅವನ ನಿಖರವಾದ ಆದಾಯವನ್ನು ಕಂಡುಹಿಡಿಯಕ್ಕೆ ಸಾಧ್ಯ ಆಗಂಗಿಲ್ಲ. ಯಾಕಂದ್ರ ಅಲ್ಲಿ ಅವನು ದುಡಿತಕ್ಕಂಥ ಪ್ರಕ್ರಿಯೆ ಬೇರೆ ಬೇರೆ ಆಗುವುದರಿಂದ ಆದಾಯದ ಪ್ರಮಾಣ ಕೂಡ ಚೇಂಜ್ ಆಗ್ತಾ ಹೋಗ್ತದ. ಹಾಗಾಗಿ ನಿಖರವಾಗಿ ಅವನಿಗೆ ಇಂತಿಷ್ಟ ಆದಾಯ ದೊರೀತೈತೆ ಅಂತ ಹೇಳಕ್ ಕೂಡ ನಮಗ ಸಾಧ್ಯವಾಗಂಗಿಲ್ಲ. ಹಾಗಾಗಿ ಆರ್ಥಿಕ ಚಟುವಟಿಕೆಗಳ ವೈಶಿಷ್ಟ್ಯದ ಕೊರತೆ ಕೂಡ ಕಂಡು ಬರ್ತದೆ. ಇದು ಕೂಡ ಒಂದು ತೊಡಕು. ಇನ್ನು ಸಣ್ಣ ಉತ್ಪಾದಕರ ಪ್ರಾಬಲ್ಯವನ್ನ ತೆಗೆದುಕೊಂಡ್ರೆ ನೆಕ್ಸ್ಟ್ ಇಲ್ಲಿ ಸಣ್ಣ ಉತ್ಪಾದಕರು ತಮ್ಮ ಉತ್ಪಾದನಾ ಮತ್ತು ಆದಾಯದ ಬಗ್ಗೆ ನಿಖರ ಮಾಹಿತಿ ನೀಡಲು ಅಸಮರ್ಥರಾಗಿರ್ತಾರೆ. ಅಂದ್ರೆ ಸಣ್ಣ ಪುಟ್ಟ ಉದ್ಯಮದಾರ ಆಗಿರ್ಬೋದು, ಸಣ್ಣ ಉತ್ಪಾದಕರಾಗಿರ್ಬೋದು, ಅವರು ಕೂಡ ಏನ್ ಮಾಡ್ತಾರೆ, ತಮ್ಮ ಒಂದು ಉತ್ಪಾದನೆ ಬಗ್ಗೆ ನಿಖರತೆಯನ್ನು ಕೊಡಲು ಕೂಡ ವಿಫಲರಾಗಿರ್ತಾರ ಅಂತ ಹೇಳ್ತಾರೆ. ಯಾಕಂದ್ರ ಸಣ್ಣ ಉತ್ಪಾದಕರು ಬಹುಸಂಖ್ಯೆಯಲ್ಲಿರುವ ಅನಭಿವೃದ್ಧಿ ದೇಶಗಳಲ್ಲಿನ ಏನಾಗ್ತಾರ, ಹೆಚ್ಚಾಗಿ ಕಂಡು ಬರ್ತಾರ. ಹಾಗಾಗಿ ರಾಷ್ಟ್ರೀಯ ಆದಾಯದ ಮಾಪನದಲ್ಲಿ ಕೂಡ ಇದು ಕೂಡ ಕಷ್ಟದ ಕೆಲಸ. ಯಾಕಂದ್ರ ಇದು ಹೆಚ್ಚಾಗಿ ಕಂಡು ಬರತಕ್ಕಂಥದ್ದು ಹಿಂದುಳಿದ ರಾಷ್ಟ್ರಗಳಲ್ಲಿ ಅಥವಾ ಅನಭಿವೃದ್ಧಿ ರಾಷ್ಟ್ರಗಳಲ್ಲಿ ಕಂಡು ಬರುವುದರಿಂದ ಸಮರ್ಪಕವಾದ ಮಾಹಿತಿಯನ್ನ ಇವರು ಕೂಡ ಕೊಡಂಗಿಲ್ಲ. ಹಾಗಾಗಿ ಇದು ಒಂದು ಪ್ರಮುಖ ತೊಡಕಾಗಿ ಕಂಡು ಬರ್ತದ ಅಂತ ಹೇಳ್ಬೋದು. ಇನ್ನು ಅದರದ್ದೇ ಮುಂದುವರೆದು ತೆಗೆದುಕೊಂಡ್ರೆ ಸೇವೆಗಳ ಪರಿಗಣನೆಯ ಸಮಸ್ಯೆ ಅಂದ್ರೆ ಯಾವ ರೀತಿ, ಈಗ ಸ್ವಂತ ಸೇವೆಗಳಾಗಿರ್ಬೋದು, ಗೃಹಿಣಿ ಸೇವೆ ಆಗಿರ್ಬೋದು, ಹವ್ಯಾಸದ ಉತ್ಪನ್ನಗಳಾಗಿರ್ಬೋದು ಮೊದಲಾದವುಗಳನ್ನು ನಾವು ತೆಗೆದುಕೊಂಡ್ರೆ ರಾಷ್ಟ್ರೀಯ ಆದಾಯದ ಮಾಪನದಲ್ಲಿ ಪರಿಗಣಿಸಂಗಿಲ್ಲ.
ಇವನ್ನ ಯಾವುದನ್ನೂ ಪರಿಗಣಿಸಂಗಿಲ್ಲ. ಸ್ವಂತ ಸೇವೆಗಳಾಗಿರ್ಬೋದು ಅಥವಾ ಗೃಹಿಣಿಯ ಸೇವೆ ಆಗಿರ್ಬೋದು. ಅಂದ್ರೆ ಒಬ್ಬ ಹೆಣ್ಣು ಮಗಳು ಏನು ಮಾಡ್ತಾಳ್ರಿ? ಸಂಚಾನ ಮನೆಯಲ್ಲಿ ದುಡಿತಾಳ. ಸಂಚಾನ ಮನೆಯಲ್ಲಿ ಏನು ಮಾಡ್ತಾಳ? ಕಾರ್ಯಗಳನ್ನ, ಕೆಲಸಗಳನ್ನ ಮಾಡ್ತಾಳೆ. ಅದು ಯಾವುದೇ ರೀತಿಯಾಗಿ ಪರಿಗಣಿಸಂಗಿಲ್ಲ ಇದರೊಳಗ, ರಾಷ್ಟ್ರೀಯ ಆದಾಯದೊಳಗ. ಅಥವಾ ಒಂದಿಷ್ಟು ಮಂದಿ ಹವ್ಯಾಸಕ್ಕಾಗಿ ದುಡಿತಿರ್ತಾರ ಅಥವಾ ಹವ್ಯಾಸಕ್ಕಾಗಿ ಏನು ಮಾಡ್ತಿರ್ತಾರೆ? ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತಾರ. ಅವುಗಳನ್ನು ಕೂಡ ಇಲ್ಲಿ ಅಥವಾ ಸ್ವಂತ ಸೇವೆಗಳನ್ನು ಕೂಡ ಮಾಡ್ತಿರ್ತೀವಿ. ಅವನ್ನ ಯಾವನ್ನು ಕೂಡ ನಾವು ರಾಷ್ಟ್ರೀಯ ಆದಾಯದಲ್ಲಿ ಪರಿಗಣಿಸಂಗಿಲ್ಲ. ಹಾಗಾಗಿ ಇದು ಕೂಡ ಒಂದು ಪರಿಗಣನೆಯ ಸಮಸ್ಯೆ ಅಂತ ಕರೀತಾರೆ. ಯಾಕಂದ್ರ ರಾಷ್ಟ್ರೀಯ ಆದಾಯದ ಮಾಪನದಲ್ಲಿ ಪರಿಗಣಿಸಂಗಿಲ್ಲ. ಅಂತೆಯೇ ಜನಸಮುದಾಯದ ಒಳಿತಿಗಾಗಿ ಮತ್ತು ಆತ್ಮ ಸಂತೋಷಕ್ಕಾಗಿ ಕೂಡ ಕೈಗೊಳ್ಳುವ ಸೇವೆಗಳು ಕೂಡ ಇಲ್ಲಿ ನಿರ್ಧಾರಕ ತೆಗೆದುಕೊಳ್ಳಂಗಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇದು ಕೂಡ ಒಂದು ಸಮಸ್ಯೆ. ಇನ್ನು ಕಾನೂನು ಬಾಹಿರ ಚಟುವಟಿಕೆಗಳಂತ ತೆಗೆದುಕೊಂಡ್ರೆ ನೆಕ್ಸ್ಟ್ ಅಂದ್ರೆ ಕೆಲವು ವ್ಯಕ್ತಿಗಳು ಕಳ್ಳ ಸಾಗಾಣಿಕೆ ಮಾಡೋದಾಗ್ಲಿ, ಜೂಜು, ಕಾಳಸಂತೆಗಳಲ್ಲಿ ಮಾರಾಟ ಮಾಡೋದಾಗ್ಲಿ ಮೊದಲಾದ ಕಾನೂನು ಬಾಹಿರ ಮತ್ತು ಸಮಾಜ ವಿರೋಧಿ ಚಟುವಟಿಕೆಗಳಲ್ಲಿ ಆದಾಯವನ್ನು ಗಳಿಸುತ್ತಿರಬಹುದು. ಇವುಗಳಿಂದ ದೊರೆಯುವ ಆದಾಯ ಅನಧಿಕೃತವಾಗಿರುವುದರಿಂದ ಅದು ರಾಷ್ಟ್ರೀಯ ಆದಾಯದಲ್ಲಿ ಸೇರುವುದಿಲ್ಲ. ಇವು ಕಾನೂನು ಬಾಹಿರ ಚಟುವಟಿಕೆಗಳು. ಕಾನೂನಿನ ವಿರುದ್ಧವಾಗಿ ಇಲ್ಲಿ ಏನ್ ಮಾಡ್ತಿರ್ತಾರೆ ಅವರು? ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತಾರೆ. ಹೌದಾ? ಜೂಜಾಟ ಆಗಿರ್ಬೋದು, ಕಳ್ಳ ಸಾಗಾಣಿಕೆ ಆಗಿರ್ಬೋದು, ಅಥವಾ ಕಳ್ಳತನ ಆಗಿರ್ಬೋದು, ಅಥವಾ ಅಲ್ಲಿ ಆಗ್ತಕ್ಕಂಥ ಮೊದಲಾದ ಕಾಳಸಂತೆಗಳಲ್ಲಿ ಮಾರಾಟ ಆಗಿರ್ಬೋದು. ಇವೆಲ್ಲ ಕೂಡ ಕಂಡು ಕಾನೂನು ಬಾಹಿರ ಚಟುವಟಿಕೆ ಆಗಿರೋದ್ರಿಂದ ಇವನ್ನು ಕೂಡ ನಾವೇನ್ ಮಾಡ್ತೀವಿ? ರಾಷ್ಟ್ರೀಯ ಆದಾಯದಲ್ಲಿ ಪರಿಗಣಿಸಂಗಿಲ್ಲ. ಯಾಕಂದ್ರೆ ಇವೆಲ್ಲ ಕಾನೂನು ಬಾಹಿರ ಚಟುವಟಿಕೆಗಳು. ಈಗಾಗಲೇ ಹೇಳಿದೆ, ಯಾವುದು ಕಾಳಸಂತೆಯಲ್ಲಿ ಮಾರಾಟ ಆಗಿರ್ಬೋದು, ಜೂಜಾಟ ಆಗಿರ್ಬೋದು, ಕಳ್ಳ ಸಾಗಾಣಿಕೆ ಆಗಿರ್ಬೋದು ಮತ್ತು ಜನ ವಿರೋಧಿ ಚಟುವಟಿಕೆಗಳಾಗಿರ್ಬೋದು. ಇವುಗಳೆಲ್ಲ ಮಾಡುವುದರಿಂದ ಏನಾಗ್ತೈತಿ ಇಲ್ಲಿ? ಇವುಗಳು ಕೂಡ ರಾಷ್ಟ್ರೀಯ ಆದಾಯದ ಮಾಪನದಲ್ಲಿ ಕಂಡು ಬರಂಗಿಲ್ಲ ಅಥವಾ ಪರಿಗಣಿಸಂಗಿಲ್ಲ ಅಂತ ಹೇಳ್ತಾರೆ. ಇನ್ನು ಬೆಲೆಗಳಲ್ಲಿ ಏರಿಳಿತ ಅಂತ ಬರ್ತದೆ ನೆಕ್ಸ್ಟ್. ರಾಷ್ಟ್ರೀಯ ಆದಾಯ ಪ್ರಚಲಿತ ಮಾರುಕಟ್ಟೆ ಬೆಲೆಗಳಲ್ಲಿ ನಾವು ಅಂದಾಜು ಮಾಡಲಾಗ್ತದ ಅಂತ ಹೇಳ್ತಾರೆ. ಆದ್ರ ಬೆಲೆಗಳಲ್ಲಿ ಏರಿಳಿತಗಳಾದಂತೆ ರಾಷ್ಟ್ರೀಯ ಆದಾಯ ಲೆಕ್ಕವೂ ಕೂಡ ಹೆಚ್ಚು ಕಡಿಮೆ ಆಗ್ತಿರ್ತದ. ಯಾಕಂದ್ರೆ ಈಗ ಒಂದು ವಸ್ತುವಿನ ಬೆಲೆಯನ್ನ ತೆಗೆದುಕೊಂಡ್ರೆ ನಿಖರವಾಗಿ ಅದು ಒಂದೇ ರೀತಿಯಾಗಿರಂಗಿಲ್ಲ. ಅಲ್ಲಿ ಮೇಲಿಂದ ಮೇಲೆ ಚೇಂಜಸ್ ಆಗ್ತಿರ್ತದ. ಕಚ್ಚಾ ವಸ್ತುವಿನ ಬೆಲೆ ಹೆಚ್ಚುವುದಾಗ್ಲಿ ಅಥವಾ ಟ್ಯಾಕ್ಸ್ ಹೆಚ್ಚಾಗ್ಲಿ ಅಥವಾ ಅಲ್ಲಿ ಬರ್ತಕ್ಕಂಥ ಸರಕು ಸೇವೆಗಳ ಬೆಲೆ ಅಲ್ಲಿ ವೇರಿಯೇಷನ್ ಆಗ್ತಾ ಇರ್ತದೆ. ಯಾಕಂದ್ರೆ ಬೇಡಿಕೆಗಿಂತ ಪೂರೈಕೆ ಕಡಿಮೆ ಆಗೋದಾಗ್ಲಿ. ಅಂದ್ರೆ ಈಗ ರಾಷ್ಟ್ರೀಯ ಉತ್ಪನ್ನ ಹೆಚ್ಚಾಗಿದ್ದರೂ ಸಹ ಆ ವರ್ಷ ಬೆಲೆ ಕಡಿಮೆ ಇದ್ದರೆ ರಾಷ್ಟ್ರೀಯ ಆದಾಯ ಕಡಿಮೆಯಾಗಿದೆ ಎಂದು ಅಂದಾಜು ದೊರೀತದೆ. ಬದಲಾಗಿ ರಾಷ್ಟ್ರೀಯ ಉತ್ಪನ್ನ ಕಡಿಮೆ ಇದ್ದಾಗಲೂ ಬೆಲೆಗಳು ಹೆಚ್ಚಿದ್ದರೆ ರಾಷ್ಟ್ರೀಯ ಆದಾಯ ಹೆಚ್ಚಾಗಿದೆ ಅಂತ ಅರ್ಥ. ಅಂದ್ರೆ ಆ ವಸ್ತುವಿನ ಬೆಲೆ ಏರಿಳಿತಗಳು ಕೂಡ ಏನ್ ಮಾಡ್ತಾವ? ಆ ರಾಷ್ಟ್ರದ ಆದಾಯವನ್ನ ಸೂಚಿಸ್ತಾವ ಅಂತ ಹೇಳ್ತಾರೆ. ಇದು ಒಂದು. ಇನ್ನು ವರ್ಗಾವಣೆಯ ಪಾವತಿಗಳ ಪರಿಗಣನೆಯ ಸಮಸ್ಯೆ ನೆಕ್ಸ್ಟ್ ಬರ್ತಕ್ಕಂಥದ್ದು. ಯಾಕಂದ್ರ ಇಲ್ಲಿ ಸಹಾಯಧನ, ವೃದ್ಧಾಪ್ಯ ವೇತನ, ನಿರುದ್ಯೋಗ ಭತ್ಯೆ, ವಿಧವಾ ವೇತನ ಮುಂತಾದ ವರ್ಗಾವಣೆ ಪಾವತಿಗಳು ರಾಷ್ಟ್ರೀಯ ಆದಾಯ ಲೆಕ್ಕಾಚಾರದಲ್ಲಿ ಸೇರಿಸಬೇಕೇ ಬೇಡವೆಂಬ ಸಮಸ್ಯೆ ಕೂಡ ಎದುರಾಗ್ತದ. ಯಾಕಂದ್ರೆ ಇವೆಲ್ಲ ಸರ್ಕಾರ ಕೊಡ್ತಕ್ಕಂಥ ಒಂದಿಷ್ಟು ಏನ್ರಿ, ಸಹಾಯಧನಗಳು, ವೃದ್ಧಾಪ್ಯ ವೇತನ ಆಗಲಿ, ವಿಧವಾ ವೇತನ ಆಗಲಿ, ಆಮೇಲೆ ನಿರುದ್ಯೋಗ ಭತ್ಯೆ ಆಗಲಿ, ಇವನ್ನೆಲ್ಲ ಕೊಡಬೇಕಾಗ್ತದೆ ಸರ್ಕಾರ. ಹಾಗಾಗಿ ಇದನ್ನು ರಾಷ್ಟ್ರೀಯ ಆದಾಯದೊಳಗೆ ಸೇರಿಸಬೇಕು, ಸೇರಿಸಬಾರ್ದು ಅನ್ನೋದು ಕೂಡ ಒಂದು ದೊಡ್ಡ ಸಮಸ್ಯೆಯಾಗಿ ಇಲ್ಲಿ ಕಂಡು ಬರ್ತದ ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೆ ವರ್ಗಾವಣೆ ಪಾವತಿಗಳು ಸರ್ಕಾರದ ವೆಚ್ಚದ ರೂಪದಲ್ಲಿದ್ದರೆ ವ್ಯಕ್ತಿಗಳಿಗೆ ಅದು ಆದಾಯ ರೂಪದಲ್ಲಿರ್ತದ. ಸರ್ಕಾರ ಮಾಡ್ತಕ್ಕಂಥದ್ದೆಲ್ಲ ಖರ್ಚು ವೆಚ್ಚದ ರೂಪದಲ್ಲಿ ಕಂಡು ಬಂದ್ರೆ ಅಲ್ಲಿ ಅದರ ಉಪಯೋಗವನ್ನು ಪಡಿತಕ್ಕಂಥವ್ರು ಅಥವಾ ಅದರ ಸಹಾಯವನ್ನು ಪಡಿತಕ್ಕಂಥವ್ರಲ್ಲಿ ಏನಾಗ್ತೈತ್ರಿ, ಆದಾಯದ ರೂಪದಲ್ಲಿ ಇರ್ತದ. ಹಾಗಾಗಿ ವರ್ಗಾವಣೆ ಪಾವತಿಗಳನ್ನ ಸೇರಿಸಬೇಕು ಮತ್ತು ಯಾವ ವಿಧದಲ್ಲಿ ಸೇರಿಸಬೇಕೆಂಬ ಸಮಸ್ಯೆ ಕೂಡ ಇಲ್ಲಿ ಉಂಟಾಗ್ತದ ಅಂತ ಹೇಳ್ತಾರೆ. ಇದು ಒಂದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಸವಕಳಿ ವೆಚ್ಚದಲ್ಲಿ ಲೆಕ್ಕಾಚಾರದಲ್ಲಿ ತೊಡಕು. ಅಂದ್ರೆ ನಿವ್ವಳ ರಾಷ್ಟ್ರೀಯ ಉತ್ಪನ್ನವನ್ನು ಅಂದಾಜು ಮಾಡಬೇಕಾದ್ರೂ ಕೂಡ ಏನಾಗ್ತತಿ, ಯಂತ್ರೋಪಕರಣ, ಸ್ಥಾವರಗಳು ಮೊದಲಾದ ಬಂಡವಾಳ ಸರಕುಗಳು ಸವಕಳಿ ವೆಚ್ಚವನ್ನು ಅಂದಾಜು ಮಾಡು ಒಟ್ಟು ರಾಷ್ಟ್ರೀಯ ಉತ್ಪನ್ನದಲ್ಲಿ ಅದನ್ನ ಕಳೆಯಬೇಕಾಗ್ತದ ಅಂತ ಹೇಳ್ತಾರೆ. ಆದ್ರೆ ಸವಕಳಿ ವೆಚ್ಚವನ್ನು ಸಮರ್ಪಕವಾಗಿ ಅಂದಾಜು ಮಾಡೋದು ಕೂಡ ಸುಲಭದ ಕೆಲಸ ಅಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಮೇಲಿಂದ ಮೇಲೆ ಯಂತ್ರೋಪಕರಣ ಹಾಳಾಗ್ತಿರ್ತವ, ಅದರ ದುರಸ್ತಿ ವೆಚ್ಚ, ಅದನ್ನ ರಿಪೇರಿ ಮಾಡೋ ಖರ್ಚು ವೆಚ್ಚಗಳನ್ನು ಮಾಡ್ತಾ ಇರ್ತೀವಿ. ಅದು ಕೂಡ ಇಂತಿಷ್ಟೇ ಆಗ್ತೈತೆ ಅಂತ ಹೇಳಕ್ ಬರಂಗಿಲ್ಲ. ಹಾಗಾಗಿ ಅದನ್ನು ರಾಷ್ಟ್ರೀಯ ಆದಾಯದ ಮಾಪನದಲ್ಲಿ ತೆಗೆದುಕೊಳ್ಳೋದು ಕೂಡ ಕಷ್ಟ ಅಂತ ಹೇಳ್ತಾರೆ. ಇನ್ನು ಲಾಸ್ಟ್ ಒಂದು ಬರ್ತಕ್ಕಂಥದ್ದೇ ಮಾಪನ ವಿಧಾನಗಳಲ್ಲಿ ಆಯ್ಕೆಯ ತೊಂದರೆ. ಅಂದ್ರೆ ರಾಷ್ಟ್ರೀಯ ಆದಾಯದ ಮಾಪನಕ್ಕೆ ಅನೇಕ ವಿಧಗಳಲ್ಲಿವೆ. ಇವುಗಳಲ್ಲಿ ಯಾವ ವಿಧವನ್ನು ಅನುಸರಿಸಬೇಕೆಂಬ ತೀರ್ಮಾನಿಸುವುದು ಕೂಡ ಏನಾಗ್ತದ, ದೊಡ್ಡ ಸಮಸ್ಯೆ ಆಗ್ತದ ಅಂತ ಹೇಳ್ತಾರೆ. ಯಾಕಂದ್ರ ಯಾವುದೇ ಒಂದು ವಿಧಾನವನ್ನು ಅನುಸರಿಸಿ ವಿವಿಧ ವಲಯಗಳು ಮತ್ತು ಆರ್ಥಿಕ ಚಟುವಟಿಕೆಗಳ ಉತ್ಪನ್ನವನ್ನ ಮತ್ತು ಆದಾಯವನ್ನ ಕಂಡುಹಿಡಿಯುವುದು ಕಷ್ಟಕರವಾಗಿರ್ತದ ಅಂತ ಹೇಳ್ತಾರೆ. ಯಾಕಂದ್ರ ಇಲ್ಲಿ ಒಂದು ವಿಧವನ್ನು ಅನುಸರಿಸಿ ವಿವಿಧ ವಲಯಗಳನ್ನ ಇರ್ತಕ್ಕಂಥ ಒಂದಿಷ್ಟು ಮಾಹಿತಿಯನ್ನು ತೆಗೆದುಕೊಳ್ಳುವುದು ಕೂಡ ಅಷ್ಟು ಸುಲಭ ಅಲ್ಲ. ಯಾಕಂದ್ರ ವಿವಿಧ ವಲಯಗಳಾಗಿರ್ಬೋದು, ಆರ್ಥಿಕ ಚಟುವಟಿಕೆಗಳಿಗೆ ಸಂಬಂಧಿಸಿದ ವಿಭಿನ್ನ ಮಾಪನ ವಿಧಾನಗಳನ್ನು ಕೂಡ ಅನುಸರಿಸಬೇಕಾಗ್ತದ. ಒಂದೇ ವಿಧಾನವನ್ನು ಅನುಸರಿಸಿ ನಾವು ರಾಷ್ಟ್ರೀಯ ಆದಾಯದ ಮಾಪನ ಕಂಡುಹಿಡಿತೀವಿ ಅಂದ್ರೆ ಅಸಾಧ್ಯ. ಹಾಗಾಗಿ ಮಾಪನ ವಿಧಾನಗಳಲ್ಲಿಯೂ ಅನೇಕ ತೊಂದರೆಗಳು ಕಂಡು ಬರ್ತಾವ ಅಂತ ಹೇಳ್ತಾರೆ. ಈ ರೀತಿಯಾಗಿ ನಾನೀಗ ಏನು ಹೇಳಿದೆ, ಪ್ರಥಮವಾಗಿ ಇದಕ್ಕಿಂತ ಮೊದಲನೇ ಕ್ಲಾಸ್ ಒಳಗ ರಾಷ್ಟ್ರೀಯ ಆದಾಯ ಅಂದ್ರೇನು, ರಾಷ್ಟ್ರೀಯ ಆದಾಯದ ಮಹತ್ವ ಹೇಳಿದ್ದೆ. ಈಗಿನ ಕ್ಲಾಸ್ನಲ್ಲಿ ಹೇಳ್ತಕ್ಕಂಥದ್ದು ಇಲ್ಲಿ ಏನಂದ್ರ, ಅಥವಾ ಈಗ ಹೇಳಿರ್ತಕ್ಕಂಥದ್ದು ಏನಂದ್ರ, ರಾಷ್ಟ್ರೀಯ ಆದಾಯದ ಮಾಪನದಲ್ಲಿ ತೊಡಕುಗಳು ಯಾವ ರೀತಿ ಕಂಡು ಬರ್ತಾವ ಅನ್ನೋದನ್ನ ನಿಮಗೊಂದು ಸಂಕ್ಷಿಪ್ತ ಮಾಹಿತಿ ಕೊಟ್ಟೆ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗೈತಿ ಅನ್ಕೊಳ್ತೀನಿ. ಹಾಗಾಗಿ ಇಂದಿನ ಒಂದು ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.